ಹಾಯ್, ಹಲೋ, ನಮಸ್ಕಾರ. ಇವತ್ತು ನಮ್ಮ ಲವಿತ್ಗೆ ಬಿಸ್ಕೆಟ್ ಮಾಡ್ತಾಯಿದ್ದೀನಿ, ಪೀನಟ್ ಬಟರ್ ಬಿಸ್ಕೆಟ್. ಅದಕ್ಕೆ ಅವನು ಮುಂಚೆನೇ ಬಂದು ಮೇಲೆ ಕೂತ್ಕೊಂಡಿದ್ದಾನೆ ನೋಡೋಕ್ಕೆ. ಪೀನಟ್ ಬಟರ್ ಬಿಸ್ಕೆಟ್ ಮಾಡ್ತಾಯಿದ್ದೀನಿ, ಅವನಿಗೋಸ್ಕರನೇ ಮಾಡ್ತಾಯಿದ್ದೀನಿ. ಬನ್ನಿ ನೋಡೋಣ ಹೇಗೆ ಮಾಡೋದು ಅಂತ. ನಾನು ಒಂದು ಬೌಲ್ ತಗೊಂಡಿದ್ದೀನಿ. ಆ ಬೌಲ್ಗೆ ಒಂದು ಜರಡಿ ಇಟ್ಕೊಂಡಿದ್ದೀನಿ. ಗೋಧಿ ಹಿಟ್ಟಿಂದ ಮಾಡ್ತಾಯಿದ್ದೀನಿ ನಾನು. ನೋಡಿ, ಗೋಧಿ ಹಿಟ್ಟು ತಗೊಂಡಿದ್ದೀನಿ 1 ಕಪ್ ಆಗುವಷ್ಟು. 1¼ ಕಪ್ಪಷ್ಟು ನಾನು ಗೋಧಿ ಹಿಟ್ಟು ತಗೊಳ್ತೀನಿ. ಇದು ಕಾಲು ಕಪ್ಪು. ನಾನು 1¼ ಕಪ್ಪಷ್ಟು ಗೋಧಿ ಹಿಟ್ಟು ತಗೊಂಡಿದ್ದೀನಿ.
ಇದು ಕರೆ ಇದು.
ಕಾಲು ಸ್ಪೂನಷ್ಟು ಬೇಕಿಂಗ್ ಪೌಡ್ರ್ ಹಾಕ್ಕೊಳ್ತಾ ಇದ್ದೀನಿ. ನಾನು ಐಸಿಂಗ್ ಶುಗರು ಮನೇಲೇ ಮಾಡ್ಕೊಂಡಿದ್ದೀನಿ. 1 ಕಪ್ ಸಕ್ಕರೆಗೆ 1 ಟೇಬಲ್ ಸ್ಪೂನಷ್ಟು ಕಾರ್ನ್ಫ್ಲೋರ್ ಹಾಕ್ಕೊಂಡು ಈ ಥರ ಪೌಡ್ರ್ ಮಾಡ್ಕೊಂಡಿದ್ದೀನಿ. ಐಸಿಂಗ್ ಶುಗರ್ ನಾವು ಮನೇಲೇ ಆರಾಮಾಗಿ ಮಾಡ್ಕೊಳ್ಬೋದು. 6 ಟೇಬಲ್ ಸ್ಪೂನ್ ತಗೊಳ್ತಾ ಇದ್ದೀನಿ. ಇದನ್ನು 6 ಟೇಬಲ್ ಸ್ಪೂನ್ ತಗೊಳ್ತಾ ಇದ್ದೀನಿ.
ಹಲೋ, ನಮಸ್ಕಾರ. ಬಿಸ್ಕೆಟ್ ಮಾಡಿರ.
ಇದು ನಾವು ಜರಡಿ ಇಟ್ಕೊಳ್ಳೋಣ. ಐಸಿಂಗ್ ಶುಗರ್ ತಗೊಂಡಿದ್ದೀನಿ. 1 ಕಪ್ ಸಕ್ಕರೆಗೆ 1 ಟೇಬಲ್ ಸ್ಪೂನಷ್ಟು ಕಾರ್ನ್ಫ್ಲೋರ್ ಹಾಕ್ಕೊಳ್ಳಿ. ಕಾರ್ನ್ ಸ್ಟಾರ್ಚ್ ಅಂತಾರೆ, ಕಾರ್ನ್ಫ್ಲೋರು ಅಂತಾರೆ. ಅದು ಹಾಕ್ಕೊಂಡು ಪೌಡ್ರ್ ಮಾಡಿಕೊಂಡ್ರೆ ಸಾಕು, ಐಸಿಂಗ್ ಶುಗರು ರೆಡಿ ಆಗಿಬಿಡುತ್ತೆ. ಜರಡಿ ಇಟ್ಕೊಂಡಿದ್ದೀನಿ. ಇದು ನಾನು ಎಲ್ಲ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇದು ನೋಡಿ, ಇದಕ್ಕೆ ಕಾಲು ಕಪ್ಪಷ್ಟು ಬಟರ್ ಹಾಕ್ಕೊಳ್ತಾ ಇದ್ದೀನಿ. ಬಟರ್ ಈ ಥರ ಕ್ಯೂಬ್ಸಾಗಿ ಕಟ್ ಮಾಡ್ಕೋಬೇಕು. ಕ್ಯೂಬ್ಸ್ ಕಟ್ ಮಾಡಿಕೊಂಡು ಇದು ಈ ಥರ ಉಜ್ಜಬೇಕು. ಇದು ಫ್ರಿಜ್ಜಿಂದ ಹಾಗೆ ತೆಗೆದು ಹಾಗೆ ಕಟ್ ಮಾಡಿ ಹಾಕಬೇಕು. ನೋಡಿ, ಈ ಥರ ಫುಲ್ಲು ಸ್ಮ್ಯಾಶ್ ಮಾಡ್ಕೋಬೇಕು. ಇದರಲ್ಲಿ ಚೆನ್ನಾಗಿ ಉಜ್ಜಬೇಕು, ಎಲ್ಲ ಹಸಿಟ್ಟಿಗೆ ಹೋಗಬೇಕು. ಆ ಥರ ಉಜ್ಜಿ ಉಜ್ಜಿ ನಾವು ನೋಡಿ, ಈ ಥರ ಎಲ್ಲ ನಾನು ಚೆನ್ನಾಗಿ ಉಜ್ಕೊಂಡಿದ್ದೀನಿ. ಆ ಥರನೇ ಕ್ಯೂಬ್ಸ್ ಹಾಕ್ಬಿಟ್ಟು ನಾವು ಈ ಥರ ಉಜ್ಕೋಬೇಕು. ಆವಾಗ ಬಿಸ್ಕೆಟ್ಸು ಚೆನ್ನಾಗಿ ಬರುತ್ತೆ. ಇದಕ್ಕೆ ಕಾಲು ಕಪ್ಪಷ್ಟು ಹಾಲು ಹಿಡಿಯುತ್ತೆ ಅಷ್ಟೇ. ಬೇಕಾದರೆ ಎಕ್ಸ್ಟ್ರಾ ಒಂದೆರಡು ಸ್ಪೂನಷ್ಟು ಹಾಲು ಹಾಕ್ಕೋಬೋದು ಅಷ್ಟೇ. ಸ್ವಲ್ಪ ಗಟ್ಟಿ ಅನಿಸಿದ್ರೆ ಒಂದೆರಡು ಸ್ಪೂನ್ ಎಕ್ಸ್ಟ್ರಾ ಹಾಲು ಹಾಕ್ಕೋಬೋದು. ಇದಕ್ಕೆ ಈಗ ಪೀನಟ್ ಬಟರ್ ಹಾಕ್ಕೊಳ್ಳೋಣ. ಕಾಲು ಕಪ್ಪಷ್ಟು ಪೀನಟ್ ಬಟರ್ ಹಾಕ್ಕೊಳ್ತಾ ಇದ್ದೀನಿ. ಇದೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ.
ನಾನು ಬಟರ್ ಹಾಕಿನೂ ಚೆನ್ನಾಗಿ ಉಚ್ಕೊಂಡಿದೆ. ಎಲ್ಲ ಕಡೆ ಇದು ಹೊಂದ್ಕೊಳ್ಬೇಕು. ಅಲ್ಲಿವರೆಗೆ ನಾವು ಕಾಲು ಕಪ್ಪಷ್ಟು ಉಗುರು ಬೆಚ್ಚನ ಹಾಲು ಹಾಕ್ಕೊಳ್ಳೋಣ. ಹಾಕ್ಕೊಂಡು ಎಲ್ಲ ಉಂಡೆ ಕಟ್ಕೊಂಬಿಡೋಣ. ಚಪಾತಿ ಉಂಡೆ ಕಟ್ಕೊಳ್ತೀವಲ್ಲ ಅದೇ ಥರ. ಇದೇ ಅಳತೆಯಲ್ಲಿ ನಾನು ಬಟರ್ ತಗೊಂಡಿದ್ದೀನಿ, ಕ್ಯೂಬ್ಸ್ ಕಟ್ ಮಾಡಿಕೊಂಡು ಕಾಲು ಕಪ್ಪಿದು ಎಲ್ಲ ಇದಕ್ಕೆ ಸೇರಿಸ್ಬಿಡಿ. ನಾನು ಸ್ವಲ್ಪ ಹಾಲು ಹಾಕ್ಕೊಳ್ತೀನಿ. 2 ಸ್ಪೂನಷ್ಟು ಹಾಲು ತಗೊಂಡಿದ್ದೀನಿ, ಸ್ವಲ್ಪ ಹಾಕ್ಕೊಳ್ಳೋಣ. ಸ್ವಲ್ಪ 2 ಸ್ಪೂನಷ್ಟು ಆಗಿದೆ ನನಗೆ ಹಾಲು. ಇದೆಲ್ಲ ಈ ಥರ ಉಂಡೆ ಕಟ್ಕೊಳ್ಳಿ. ಈ ಥರ ಮಾಡ್ಕೊಳ್ಳಿ. ನೋಡಿ, ಈ ಥರ ಉಂಡೆ ಕಟ್ಕೊಂಡಿದ್ದೀನಿ ನಾನು. ಈ ಥರ ಉಂಡೆ ಕಟ್ಕೊಂಡಿದ್ದೀನಿ. ಈಗ ಬಿಸ್ಕೆಟ್ ಶೇಪ್ ಮಾಡ್ಕೊಳ್ಳೋಣ. ಇದು ನೋಡಿ, ಡೋ ಥರ ನಾವು ಮಾಡ್ಕೋಬೇಕು. ತುಂಬ ನಾದಬಾರ್ದು, ತುಂಬ ನಾದಬಾರ್ದು. ನೋಡಿ, ಇಷ್ಟಿಷ್ಟು ತಗೊಂಡು ನಾನು ಟ್ರೇ ತಗೊಂಡಿದ್ದೀನಿ. ಟ್ರೇಗೆ ಸ್ವಲ್ಪ ಕೆಳಗಡೆ ಎಣ್ಣೆ ಹಾಕ್ಬಿಟ್ಟು ಬಟರ್ ಪೇಪರ್ ಹಾಕಿದ್ದೀನಿ. ಈ ಥರ ಉಂಡೆ ಮಾಡಿಕೊಂಡು ಇಷ್ಟಿಷ್ಟಪ್ಪ ಉಂಡೆ ಮಾಡ್ಕೊಳ್ಳಿ. ಮಾಡಿಕೊಂಡು ಈ ಥರ ಪ್ರೆಸ್ ಮಾಡ್ಕೊಂಬಿಡಿ. ಈ ಥರ ಚಿಕ್ಕ ಚಿಕ್ಕದಾಗಿ ಮಾಡ್ಕೊಳ್ಳಿ. ಮಾಡಿಕೊಂಡು ಒಂದು ಫೋರ್ಕಿಂದ ಈ ಥರ ಮಾಡ್ಕೊಳ್ಳಿ. ಈ ಥರ ಪ್ರೆಸ್ ಮಾಡ್ಕೊಳ್ಳಿ. ನೋಡಿ, ಚಿಕ್ಕ ಚಿಕ್ಕದಾಗಿ ಚಿಕ್ಕ ಚಿಕ್ಕ ಉಂಡೆ ತಗೊಳ್ಳಿ ಸಾಕು. ಇಲ್ಲಿ ನೋಡಿ, ಇಷ್ಟಿಷ್ಟು ಉಂಡೆ ತಗೊಂಡ್ರೆ ಸಾಕು. ನೋಡಿ, ಈ ಥರ ನಾವು ಪ್ರೆಸ್ ಮಾಡಿಕೊಂಡು ಈ ಥರ ಅದ್ಮೇ ಸ್ವಲ್ಪ ಪ್ರೆಸ್ ಮಾಡಿ ಮತ್ತು ನೋಡಿ, ಚಿಕ್ಕ ಚಿಕ್ಕದು ಮಾಡ್ಕೊಳ್ಬೋದು ನಾವು. ಚಿಕ್ಕ ಚಿಕ್ಕದಾಗಿ ಪುಟ್ ಪುಟಾಣಿ ಬಿಸ್ಕೆಟ್ಸು ನೋಡಿ, ಈ ಥರ ಮಾಡಿಕೊಂಡು ಈ ಥರ ಪ್ರೆಸ್ ಮಾಡಿಕೊಂಡು ಚಿಕ್ಕ ಚಿಕ್ಕದಾಗಿ ಮಾಡ್ಕೊಳ್ಳಿ ಬೇಕಂದರೆ. ಈ ಥರ ಪ್ರೆಸ್ ಮಾಡ್ಕೊಂಡು ಅದನ್ನ ಈ ಥರ ಪ್ರೆಸ್ ಮಾಡಿಕೊಂಡು ಹಾಗೇ ಜೋಡಿಸ್ತಾ ಹೋಗೋಣ. ಈ ಥರ ಒಂದ್ರ ಪಕ್ಕದಲ್ಲಿ ಒಂದೊಂದು ಮಾಡಿ ಮಾಡಿ ಹೋಗ್ತೀನಿ. ನೋಡಿ, ಇಷ್ಟಿಷ್ಟೇ ತಗೊಳ್ತೀನಿ, ರೌಂಡ್ ಮಾಡ್ತೀನಿ. ಮತ್ತು ಈ ಥರ ಪ್ರೆಸ್ ಮಾಡಿಕೊಂಡು ಇದಕ್ಕೆ ಈ ಥರ ಒಂದು ಶೇಪ್ ಕೊಡ್ತೀನಿ. ನೋಡಿ, ಗೋಧಿ ಬಿಸ್ಕೆಟು ರೆಡಿ ಆಯಿತು. ನೋಡಿ ಎಷ್ಟು ಚೆನ್ನಾಗಿ ಬೇಕಾಗಿದೆ ನೋಡಿ. ಮಕ್ಕಳಿಗೆ ಆರಾಮಾಗಿ ಮನೆಯಲ್ಲೇ ಮಾಡಿಕೊಡ್ಬೋದು, ಇದು ಚೆನ್ನಾಗಿದೆ ನೋಡಿ. ಮೈದಾ ಹಿಟ್ಟಿಲ್ಲ, ಗೋಧಿ ಹಿಟ್ಟಲ್ಲಿ ಮಾಡಿರೋದು. ಎಷ್ಟು ಚೆನ್ನಾಗಿದೆ ಎಲ್ಲ ಬೇಕಾಗಿದೆ. 180 ಡಿಗ್ರಿಯಲ್ಲಿ 20ರಿಂದ 22 ನಿಮಿಷ ಆಗುತ್ತೆ. ನೋಡ್ಕೋಬೇಕು ಸ್ವಲ್ಪ. ಒಂದು 18 ನಿಮಿಷ ಆದಮೇಲೆ ಒಂದು ಸತಿ ನೋಡ್ಕೊಳ್ಳಿ, ಈ ಥರ ಕಲರ್ ಬಂದಿದೆಯಾ. ಎಷ್ಟು ಸ್ಮೂತಾಗೂ ಇದೆ, ಟೇಸ್ಟಿಯಾಗಿದೆ. ಆವಾಗಲೇ ಅದರಲ್ಲಿ ಒಂದು ಕಾಲು ಭಾಗದಷ್ಟು ಖಾಲಿ ಆಯಿತು ನೋಡಿ. ಒಂದು ಸತಿ ಒಂದು ಟ್ರಿಪ್ ಮಾಡಿದ್ನಲ್ಲ, ಆ ಟ್ರಿಪ್ಪಲ್ಲಿ ಸ್ವಲ್ಪ ಖಾಲಿ ಆಯಿತು ನೋಡಿ. ಎಷ್ಟು ಚೆನ್ನಾಗಿ ಒಳಗಡೆ ಎಲ್ಲ ಪದ್ರ ಪದ್ರವಾಗಿದೆಯಲ್ಲ. ಟೇಸ್ಟು ನೋಡೋಣ. ಸ್ವಲ್ಪ ಕ್ರಿಸ್ಪ್ನೆಸ್ಸು, ಸ್ವಲ್ಪ ಮೆತ್ತಗೆ, ತುಂಬ ಚೆನ್ನಾಗಿದೆ. ಒಂದು ಸತಿ ನೀವು ಟ್ರೈ ಮಾಡಿ. ನಿಮಗೆ ಈ ಬಿಸ್ಕೆಟ್ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಆ್ಯಂಡ್ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಕೂಡ ಮಾಡಿ. Thank you. Peanut butter ನೋಡಿ, ಹೆಲ್ದಿಯಾಗಿರುತ್ತೆ ಮಕ್ಕಳಿಗೆ. ಸ್ಕೂಲ್ಗೂ ಹಾಕಿ ಕಳಿಸ್ಬೋದು ನಾವು ಸ್ನ್ಯಾಕ್ಸ್ಗೆ, ಟೀ ಟೈಮ್ಗೂ ಚೆನ್ನಾಗಿರುತ್ತೆ.